ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ಮಹೇಶ್ ಹಾಗೆ ಅಮ್ಮು ಸೇರಿಕೊಂಡು ಪಕ್ಕ ಪ್ಲಾನ್ ಮಾಡ್ತಿದ್ದಾರೆ. ಆ ಕಡೆ ಸಾವಿತ್ರಿ ಅವರು ಆರಾಧನಾನ ಒಪ್ಪಿ ಅಪ್ಪಿದ್ದಾಯ್ತು. ಕೆಂಡಾಮಂಡಲ ಆಗದು ಯಾಕೆ ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇವತಿಯವರು ಎಷ್ಟೇ ಬೇಡ ಅಂದರೂ ಕೂಡ ಇಲ್ಲಿ ಮಹೇಶ್ ಅವರು ಅಮ್ಮು ಕರೆದಿದ್ದಾರೆ, ನಾನು ಅವ್ರ ಮನೆಗೆ ಹೋಗ್ತೀನಿ, ಅವ್ರು ನನ್ನ ಕೆಲಸ ಕೊಡ್ತಾರೆ ಅಂತ ಹೇಳ್ತಾರೆ. ಮಕ್ಕಳ ಮನೇಲಿ ಯಾರಾದರೂ ಆ ರೀತಿ ಕೆಲಸ ಮಾಡ್ತಾರೆ ಅಂದಾಗ ನಿನ್ನ ಮಗಳೇ ನಮ್ಮನ್ನು ಸಾಕ್ತಾಳೆ, ನಮ್ಮ ಕಷ್ಟ ನಮಗೆ, ಅವಳು ಶ್ರೀಮಂತರ ಮನೆಗೆ ಮದುವೆ ಆಗಿ ಆರಾಮಾಗಿದ್ದಾಳೆ, ನಮ್ಮ ಕಷ್ಟ ಏನು ತೀರ್ಸೋಕೆ ಬರಲ್ವಲ್ಲ, ನಮ್ಮ ಬಡತನ ನಮ್ಮ ಕಷ್ಟ ನಾವೇ ನೋಡ್ಕೋಬೇಕಲ್ವ, ನಾನೇ ದುಡಿಬೇಕಲ್ವ, ನಿನ್ನ ಕೈಲೂ ಆಗೋದಿಲ್ಲ ಅಲ್ವಾ, ಅಂದಮೇಲೆ ನಾನು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆರಾಧನಾ ಬದುಕನ್ನು ಕೂಡ ಸರ್ವನಾಶ ಮಾಡ್ತೀನಿ ಅಂತ ಅಂದ್ಕೊಂಡೆ. ಮಹೇಶ್ ಅವರು ಇಲ್ಲಿ ಅಮಲ ಕರೆದಿರೋದ್ರಿಂದಾಗಿ ಅವ್ರ ಮನೆಗೆ ಬರ್ತಿದ್ದಾರೆ. ಈ ಕಡೆ ಆರಾಧನಾ ಹಾಗೆ ಸುಪ್ಪನ ಹಾಗೆ ಉರಿತಿದ್ದಾಳೆ ಉರಿತಿದ್ದಾಳೆ, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ಈ ಕಡೆ ನಿಜ ಆ ರೇಷ್ಮನ ಕೆಲಸ ಕಳಿಸ್ಬಾರ್ದಿತ್ತು ನನ್ನ ಗಂಡನ ಹತ್ರಕ್ಕೆ, ಜೊತೆಗೆ ರೇಷ್ಮಾ ತುಂಬ ಮೆರೀತಿದ್ದಾಳೆ, ಜೊತೆಗೆ ಅಮ್ಮ ಅಮಲ ಬೇರೆ ಬಂದುಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಲು, ಏನು ಮಾಡಲಿ, ಅಮಲ ಖಂಡಿತ ನನ್ನನ್ನು ರಾಜಂದ ದೂರ ಮಾಡುವ ಕಾಣಿಸ್ತದೆ, ತುಂಬ ದೊಡ್ಡ ಸ್ಕೆಚ್ಚು ಪಿತೂರಿನೇ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡು ಅದರಲ್ಲೇ ಮಗ್ನರಾಗಿ ಹಾಗೆ ಆ ಸೊಪ್ಪನ್ನ ಹಾಗೆ ಬರೀ ಇದರಲ್ಲಿ ಉರಿತಿರ್ತಾಳೆ. ತಕ್ಷಣ ಸಾವಿತ್ರಿ ಅವ್ರು ಬರ್ತಾರೆ, ಏನು ಮಾಡ್ತಿದ್ಯಾ ಆರಾಧನಾ ನೀನು, ಹಾಗೆ ಸೊಪ್ಪನ್ನ ಹುರ್ಕೊಂಡು ಸೀದೋಗ್ತಿದ್ಯಲ್ಲ ಅಂತ ಹೇಳಿ ಆಫ್ ಮಾಡ್ತಾರೆ. ನಂತರ ಈಗೇನಾದರೂ ಆದರೆ ಅಡುಗೆ ಮನೇಲಿ ಪ್ರಜ್ಞೆಯಿಂದ ಕೆಲಸ ಮಾಡಬೇಕಲ್ವ, ನಿನಗೇನು ತಲೆ ಕೆಟ್ಟಿದ್ಯಾ, ಏನು ಯೋಚನೆ ಮಾಡ್ತಿದ್ಯಾ ನೀನು, ಅರ್ಥ ಆಗಲ್ವಾ ನಿನಗೆ ಅಂತ ಜೋರು ಮಾಡಿ ಮಾತಾಡ್ತಾ ಇದ್ರೆ ಈ ಕಡೆ ಆರಾಧನಾ ಅಪ್ಕೊಂಡ್ಬಿಡ್ತಾಳೆ. ತಕ್ಷಣ ಈ ಕಡೆ ಏನಮ್ಮ ಆಯಿತು ನಿನಗೆ, ಏನಾಯಿತು ಆರಾಧನಾ ಅಂದದಕ್ಕೆ ನನಗೆ ಅಮ್ಮ ಬೇಕು, ಅಮ್ಮ ಬೇಕು ಅನಿಸ್ತದೆ, ಅಮ್ಮನ ಹೀಗೆ ಅಪ್ಕೊಂಡು ಕಣ್ಣೀರು ಹಾಕಬೇಕು, ಮನಸ್ಫೂರ್ತಿ ಮಾತಾಡಬೇಕು ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾಗೆ ಇದು ಎಲ್ವನ ಕೂಡ ಕೆಲಸದವರು ಕೂಡ ನೋಡ್ತಿದ್ದಾರೆ. ನಂತರ ಚೇರ್ ಮೇಲೆ ಬಂದು ಕೂರಿಸ್ತಾರೆ ಸಾವಿತ್ರಿಯವರು. ಏನಾಯಿತು ಆರಾಧನಾ, ಯಾಕೆ ಅಮ್ಮನ ನೆನಪಾಗ್ತಿದ್ಯಾ ಅಂದಾಗ ಹೌದು ಅತ್ತೆ, ಅಮ್ಮ ತುಂಬ ನೆನಪಾಗ್ತಾಳೆ, ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಮನಸ್ಸಿಗೆ ಸಮಾಧಾನನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನಾಯಿತು, ನಿನ್ನ ಮನಸ್ಸಿಗೆ ಏನಾದರೂ ತೊಂದರೆ ಆಯಿತಾ, ನೋವಾಯ್ತಾ ಅಂತ ಕೇಳ್ತಿದ್ರೆ ಹೇಗೆ ಹೇಳಿ ಅತ್ತೆ, ಅಮಲ ಬಗ್ಗೆ ನನ್ನ ಗಂಡ ಹೇಳಿದ್ರೇ ನಂಬೋದಿಲ್ಲ, ಅಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ನನ್ನ, ಅವರೇ ಅಮಲ ವಿಷಯದಲ್ಲಿ ನಂಬಲ್ಲ ಅಂದರೆ ಈ ವಿಷಯ ನಿಮ್ಗೆ ಹೇಳೋಕ್ಕಾಗತ್ತಾ? ನೀವು ನಿಮ್ಮ ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ನಾನು ಈ ವಿಷಯನ ಅಮಲ ಇಂಥವಳು ಅಂದರೆ ನೀವು ನಂಬ್ತೀರಾ? ಖಂಡಿತವಾಗ್ಲೂ ಇಲ್ಲ, ರೇಷ್ಮನ ಬಿಟ್ಟು ನನ್ನ ಬದುಕಲ್ಲಿ ಆಟ ಆಡ್ತಿದ್ದಾಳೆ ಅಮ್ಮನ ಅಂತ ಮನಸ್ಸಲ್ಲೇ ನೋವನ್ನ ತಿನ್ಕೋತಾಳೆ ಹೊರ್ತು ಯಾವುದೇ ಕಾರಣಕ್ಕೂ ಸಾವಿತ್ರಿ ಅವ್ರಿಗೆ ಯಾವುದೇ ಮಾತನ್ನು ಕೂಡ ಹೇಳೋದಿಲ್ಲ. ನಂತರ ಈ ಕಡೆ ಹೋಗಿ ನೀನು ರೆಸ್ಟ್ ಮಾಡು, ಅಡುಗೆ ಮನೆಯಲ್ಲಿ ಕೆಲಸ ಮಾಡಬೇಕಿದ್ರೆ ಮನಸ್ಸನ್ನು ಈ ರೀತಿ ಕಸಿವಿಸಿ ಮಾಡಿಕೊಂಡು ಅಡುಗೆ ಮಾಡಬಾರ್ದು, ಯಾವತ್ತೂ ಕೂಡ ಅಡುಗೆ ಮನೆಯಲ್ಲಿ ನಾವು ಮನಸ್ಸಿಟ್ಕೊಂಡು ಕೆಲಸ ಮಾಡಬೇಕು, ಹೋಗಿ ರೆಸ್ಟ್ ಮಾಡು ಅಂತ ಕಳಿಸಿ ಅದು ಎಲ್ಲವನ್ನ ಕೂಡ ಅವರೇ ಸರಿ ಮಾಡೋಕೆ ಹೋಗ್ತಾರೆ. ನಂತರ ಇಲ್ಲಿ ಕೆಲಸದವ್ರು ಬಂದಿದ್ದೆ ಆರಾಧನಾಮ ನಿಮಗೆ ಖುಷಿ ಆಗ್ತಿಲ್ವಾ ಅಂತಿದ್ದಾರೆ. ಏನು ಹೇಳ್ತಿದ್ರ ಅಂದಾಗ, ಅಮ್ಮವರು ನಿಮ್ಮನ್ನು ಅಪ್ಕೊಂಡು ಸಮಾಧಾನ ಮಾಡಿದ್ರು. ಅವ್ರ ಮನಸ್ಸು ಇತ್ತೀಚೆಗೆ ನಿಮ್ಮ ಕಡೆ ವಾಲ್ತದ, ನಿಮ್ಮ ಬಗ್ಗೆ ಕರಗ್ತಿದ್ದಾರೆ, ನಿಮ್ಮನ್ನು ತುಂಬ ಇಷ್ಟಪಟ್ಟು ಕಾಳಜಿ ಮಾಡ್ತಿದ್ರು, ಅದನ್ನು ನೀವು ಅಬ್ಸರ್ವ್ ಮಾಡಲಿಲ್ವಾ? ಅವರು ಬೈದಿದ್ದ ಮಾತು ಬೈಗುಳ ಇರ್ಬೋದು, ಆದರೆ ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಕಾಳಜಿ ಪ್ರೀತಿ ಇತ್ತು ಅಂತ ನೆನಪು ಮಾಡ್ತಾರೆ ಕೆಲಸದವರು. ಇದರಿಂದ ಸಾವಿತ್ರಿ ಅವರು ತನಗೆ ತೋರಿಸಿದ್ದು ಪ್ರೀತಿ ಕಾಳಜಿ ಕೂಡ ಆರಾಧನಾಗೆ ನೆನಪಾಗುತ್ತೆ. ನಂತರ ಮಹೇಶ್ ಅವ್ರು ಕೂಡ ಮನೆಗೆ ಬರ್ತಿದ್ದಾರೆ. ಫೈನಲಿ ಮನೆಗೆ ಬಂದೇ ಬಿಟ್ಟರು. ಏ, ನನ್ನನ್ನೇ ಮನೆಯಿಂದ ಹೊರಗಡೆ ಆಗ್ತೆ ಅಲ್ವಾ? ಕಳ್ಳ ಅನ್ನೋ ಆಪಾದನೆ ಹಾಕಿ ಹೊರಿಸ್ದೆ ಅಲ್ವಾ? ಇಲ್ಲ, ಯಾವುದೇ ಕಾರಣಕ್ಕೂ ಆರಾಧನಾ ನೀನು ನೆಮ್ಮದಿಯಾಗಿ ಇರೋಕೆ ಬಿಡೋದೇ ಇಲ್ಲ. ನಾನಿಲ್ಲಿ ಕೆಲ್ಸಕ್ಕೆ ಬರ್ತಿರೋದ ನಿನ್ನ ನೆಮ್ಮದಿನ ಹಾಳು ಮಾಡೋದಕ್ಕೆ. ನಿನ್ನನ್ನು ನೆಮ್ಮದಿಯಾಗಿರೋಕೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ನೀನು ನೆಮ್ಮದಿಯಾಗಿರಬಾರ್ದು, ಆ ರೀತಿ ನಾನು ಮಾಡೇ ಮಾಡ್ತೀನಿ. ಮನೆಗೆ ಎಂಟ್ರಿ ಕೊಡ್ತಿದ್ದೀನಿ, ಇನ್ನು ಮುಂದೆ ನಿನಗೆ ಶನಿ ಕಾಟ ಶುರುವಾಯಿತು, ವಕ್ರ ದಿಸೆ ಶುರುವಾಗಿದೆ ನನಗೆ ಅಂತ ಅಂದ್ಕೊಂಡೆ. ಮಹೇಶ್ ಅವರು ಬರ್ತಾರೆ. ಈ ಕಡೆ ಆರಾಧನಾ ನೋಡಿದ್ದೆ ಮಹೇಶ್ ಅವ್ರ ಹತ್ರಕ್ಕೆ ಬಂದು, ಬನ್ನಿ ಮಹೇಶ್ ಸರ್ ಅಂತ ಹೇಳ್ತಿದ್ರೆ, ಏನು ಏನು ಹೇಳ್ದೆ ನೀನು, ಬನ್ನಿ ಮಹೇಶ್ ಸರ್ ಅಂತನಾ ಅಂತ ಹೇಳ್ತಿದ್ರೆ, ಹೌದು ಮಹೇಶ್ ಸರ್ ಒಳಗಡೆ ಬನ್ನಿ ಅಂದಾಗ, ನೀನೇ ಅಲ್ವಾ ಅವತ್ತು ನನ್ನನ್ನು ಕಳ್ಳ ಅಂತ ಹೇಳಿ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಿದ್ದು, ಅವಮಾನ ಮಾಡಿದ್ದು? ನಾನು ಕಳ್ತನ ಮಾಡಿಲ್ಲ ಅಂತ ಅಷ್ಟು ಹೇಳಿದ್ರು ಕೂಡ ನನಗೆ ಅವಮಾನ ಮಾಡಿ ಮನೆಯಿಂದ ಹೊರಗೆ ದಬ್ಬದೆ ಅಲ್ವಾ ನೀನು? ಆದರೆ ಇವತ್ತು ನಾನೇ ಇಲ್ಲ ಕೆಲ್ಸಕ್ಕೆ ಬಂದಿದ್ದೇನೆ, ಅದು ಗೊತ್ತಿದ್ಯಾ? ಅಮಲಾ ಮೇಡಮ್ ನನ್ನ ಇಲ್ಲಿ ಕೆಲ್ಸಕ್ಕೆ ಕರೆದಿದ್ದಾರೆ. ಅವ್ರು ಸುಮ್ಮನೆ ಕೆಲ್ಸಕ್ಕೆ ಕರೆದಿಲ್ಲ. ನಾನು ಕಳ್ತನ ಮಾಡಿದ್ದೀನಿ ಅಂತ ಗೊತ್ತಾದರೆ ಅವ್ರು ಕೆಲಸ ಕರೀತಿದ್ರ? ಖಂಡಿತ ಕೆಲಸ ಕರೀತಿರ್ಲಿಲ್ಲ. ಮಗಳಾಗಿರೋ ನೀನೇ ನನಗೆ ಮನೆಯಿಂದ ಅವಮಾನ ಮಾಡಿ ಹೊರಗಡೆ ದಬ್ದೆ. ಆದರೆ ಯಾರೋ ನನಗೆ ಕೆಲಸ ಕೊಡ್ತೀನಿ ಅಂತ ಕರೆದಿದ್ದಾರೆ. ನಾನಿಲ್ಲಿ ಸುಮ್ಮನೆ ಕೆಲ್ಸಕ್ಕೆ ಬಂದಿಲ್ಲ, ನೀನು ನೆಮ್ಮದಿಯಾಗಿರೋದಕ್ಕೂ ಬಿಡೋದಿಲ್ಲ, ನಿನ್ನ ಬದುಕನ್ನು ಸರ್ವನಾಶ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಮಹೇಶ್ ಸರ್. ಜೊತೆಗೆ ಈ ಕಡೆ ನಿನ್ನ ಜೊತೆ ನಾನು ಮಾತಾಡೋಕೆ ಬಂದಿಲ್ಲ, ಅಮಲಾ ಮೇಡಮ್ ಇಲ್ಲಿ ಅವ್ರನ್ನ ಕೆಲಸಕ್ಕೆ ಕರೆದಿರೋದು, ನಾನು ಅವ್ರನ್ನ ಭೇಟಿ ಮಾಡೋ ಬಂದಿರೋದು, ಅವ್ರನ್ನ ನೋಡಬೇಕು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಮಲಾನೇ ಬರ್ತಾರೆ. ಹೂ ಮಹೇಶ್ ಅವರೇ ಬಂದ್ರ, ನಾನಿವೆಲ್ಲೋ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ನೀವು ಬಂದಿದ್ದು ತುಂಬಾ ಖುಷಿ ಆಯಿತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸಾವಿತ್ರಿ ಅವ್ರು ಕೂಡ ಬರ್ತಾರೆ. ಅವ್ರನ್ನ ನೋಡಿದೆ ಈ ಕಡೆ ಸಾವಿತ್ರಿ ಅವ್ರಿಗೆ ಕೆಂಡಾಮಂಡಲ ಆಗ್ಬಿಡುತ್ತೆ, ಏನಿದು ಅಮ್ಮು ಏನು ಮಾಡ್ತಿದ್ದಾಳೆ ಅಂತ. ನಂತರ ಇಲ್ಲಿ ಮಹೇಶ್ ಅವರು ಹೇಗಿದ್ರ ಅಮ್ಮ, ಚೆನ್ನಾಗಿದ್ರ, ಯಜಮಾನ್ರಲ್ಲಿ ಅಂದಾಗ ಅವರು ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ನಂತರ ಏನಿದು ಅಮಲ, ಏನಿದು ಆರಾಧನಾ, ನಿಮ್ಮ ಅಪ್ಪಂಗೆ ಕಾಫಿ ತೊಗೊಂಡ್ಬರ್ಬೇಕು ಅಂತ ಗೊತ್ತಾಗಲ್ವಾ, ಹೋಗಿ ಕಾಫಿ ತೊಗೊಂಡು ಬಾ ನೀನು ಅಂತ ಹೇಳಿ ಕಳಿಸ್ತಾರೆ. ನಂತರ ಇಲ್ಲಿ ಅಮಲಾ ಮಹೇಶ್ ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. Because ನೀವು ಕೆಲಸ ಕೊಡ್ತೀನಿ ಅಂತ ಕರೆದಿರೋದು ನಂಗೆ ತುಂಬ ಖುಷಿ ಆಯಿತು ಅಂತ ಕೂಡ ಮಹೇಶ್ ಹೇಳ್ತಾರೆ. ನಂತರ ಅಮಲಾ ಅವ್ರು ಕರ್ಕೊಂಡು ಮೇಲೆ ಹೋದಾಗ ಇಲ್ಲಿ ಸಾವಿತ್ರಿ ಅವರು ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿರ್ತಾರೆ. ನಂತರ ಆರಾಧನಾ ಬರ್ತಾಳೆ. ಅದೇ ಏನಾಯಿತು ಅತ್ತೆ ಅಂತ ಕೇಳ್ತಿದ್ರೆ, ನಿಮ್ಮಪ್ಪ ಬಂದಿರೋದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ನಮ್ಮನೆಗೆ ಕಳ್ತನ ಮಾಡಿ ಅವಮಾನ ಮಾಡಿ ಮರ್ಯಾದೆ ತೆಗೆದವರು ಅಂಥವ್ರು ನನ್ನ ಮನೆಗೆ ಬಂದಿರೋದು ನಂಗೆ ಇಷ್ಟ ಇಲ್ಲ. ಆದರೆ ಈ ಅಮಲಾಗಿ ಏನಾಗಿದೆಯೋ ಏನೋ, ತಲೆ ಕೆಟ್ಟಿದೆ ಅನಿಸುತ್ತೆ, ಇಂಥವ್ರನ್ನೆಲ್ಲ ಮನೆ ಕರೆದು ಕೆಲಸ ಕೊಡ್ತಿದ್ದಾಳೆ. ನಿಮ್ಮಪ್ಪ ಏನಾದರೂ ಖಂಡಿತ ಮತ್ತೆ ಕಳ್ತನ ಮಾಡೋದು ಇದನ್ನೆಲ್ಲ ಮಾಡೋದು ಮಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಸಾವಿತ್ರಿ ಅವ್ರು ಹೇಳ್ತಿದ್ರೆ, ಖಂಡಿತ ಅತ್ತೆ ಅವ್ರು ಕೆಲಸ ಮಾಡೋದು ನನಗೂ ಕೂಡ ಇಲ್ಲಿ ಇಷ್ಟ ಇಲ್ಲ, ಆದರೆ ಏನು ಮಾಡಲಿ ಅಂತಂದರೆ ಏನು ನಾಟಕ ಮಾಡ್ತಿದ್ಯಾ, ನಿಮ್ಮ ಅಪ್ಪಂಗೆ ನೀನೇ ಕೆಲ್ಸಕ್ಕೆ ಬರೋಕೆ ಹೇಳಿದೆ ಅಂತ ಅನ್ಸುತ್ತೆ ಅಂದಾಗ, ಇಲ್ಲ ಆತ, ನಿಜವಾಗ್ಲೂ ಇಲ್ಲ. ಹಾಗಂತ ನಾನು ಅವ್ರು ಬಂದಾಗ ನೀವು ಇಲ್ಲಿ ಕೆಲಸ ಮಾಡಬೇಡಿ ಅಂತ ಹೇಳೋಕ್ಕೂ ಕೂಡ ಆಗಲಿಲ್ಲ. ಯಾಕಂದರೆ ಅಮ್ಮಂಗೆ ಆಪ್ರೇಷನ್ ಆಗಿದೆ. ನಾನು ಅಮ್ಮ ಅಪ್ಪ ಸತ್ತ ಮೇಲೆ ತುಂಬಾ ನೋವನ್ನು ಅನುಭವಿಸಿದ್ದೇವೆ ಅಂತ ಹೇಳ್ತಿದ್ದಾರೆ. ನೀನು ತುಂಬ ನೋವು ಅನುಭವಿಸಿದ್ಯಾ ಅನ್ಸುತ್ತೆ ಅಲ್ವಾ ಅಂತ ಸಾವಿತ್ರಿ ಅವರು ಕೇಳ್ತಾರೆ. ಹೌದು ಅತ್ತ, ಅಮ್ಮ ನನಗೆ ಅಪ್ಪ ಪ್ರೀತಿ ಸಿಗಲಿ ಅಂತ ಅವ್ರನ್ನ ಮದುವೆ ಆಗಿ ಬಂದರು. ಆದರೆ ಅವ್ರು ನನಗೆ ಒಂದಿನ ಕೂಡ ಅಪ್ಪನ ಪ್ರೀತಿ ಕೊಡಲೇ ಇಲ್ಲ. ಚಿಕ್ಕದ್ರಿಂದ ನಾನು ಅಮ್ಮ ತುಂಬಾ ಕಷ್ಟಪಟ್ವಿ. ನಾನು ಇಲ್ಲಿಗೆ ಬರೋಕ್ಕೂ ಮುನ್ನ ಅಮ್ಮನ ಆಪ್ರೇಷನ್ ಆಗಿತ್ತು. ನಾನೇ ಮನೇನ ನೋಡ್ಕೋತಿದ್ದೆ. ಆದರೆ ಇಲ್ಲಿಗೆ ಬಂದಮೇಲೆ ಅಲ್ಲಿ ಮಹೇಶರ್ ನೋಡ್ಕೋತಾನೆ ಇಲ್ಲ. ಮಹೇಶರ್ ಒಂದಿನ ಕೂಡ ಕೆಲ್ಸಕ್ಕೆ ಹೋದವರಲ್ಲ, ಆದರೆ ಇಲ್ಲಿ ಕೆಲಸ ಮಾಡ್ತೀನಿ ಅಂತ ಬಂದಿದ್ದಾರೆ. ಅವ್ರು ಇಲ್ಲಿ ಕೆಲಸ ಮಾಡ್ತಾರೆ, ಅಮ್ಮ ಅಲ್ಲಿ ಆರಾಮಾಗಿ ಆರೋಗ್ಯದಿಂದ ಇರ್ಬೋದು ಅನ್ನೋ ಸ್ವಾರ್ಥ, ಅದಕ್ಕೋಸ್ಕರ ಆತ ನಾನು ಸುಮ್ಮನಾಗಿದ್ದು. ಖಂಡಿತ ಅವ್ರು ಏನೂ ಮಾಡ್ತಿರೋ ಹಾಗೆ ನಾನು ನೋಡ್ಕೋತೀನಿ ಆತ, ದಯವಿಟ್ಟು ನನ್ನನ್ನು ನಂಬಿ. ಅಪ್ಪ ಕಳ್ಕೊಂಡ್ಮೇಲೆ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಅಮ್ಮ ನಾನು ತುಂಬ ಕಷ್ಟ ಅನುಭವಿಸಿದ್ದೇವೆ. ಅಮ್ಮ ಅದನ್ನು ಸಹಿಸ್ಕೊಂಡ್ಲು, ಆದರೆ ನಾನು ಅದನ್ನು ಸಿಡಿದೆದ್ದು ನಿಂತ. ಆದರೆ ನಂಗೆ ಅರ್ಥ ಆಗಿದೆ, ಸಮಸ್ಯೆಗಳು ಬಂದಾಗ, ಕಷ್ಟಗಳು ಬಂದಾಗ ಅದನ್ನು ದಿಟ್ಟವಾಗಿ ಎದುರಿಸೋದು ಬದಲು ಅದನ್ನು ಒಪ್ಕೊಂಡು ಅದ್ರ ಜೊತೆ ಹೋಗಬೇಕು ಅಂತ ಅಂತ ಹೇಳ್ತಿದ್ದಾರೆ. ಇದರಿಂದ ಆರಾಧನಾ ಮಾತುಗಳು ಸಾವಿತ್ರಿ ಅವರ ಮನಸ್ಸಲ್ಲಿ ಏನೋ ಒಂದು ರೀತಿ ಕನಸನ್ನು, ಕರುಣೆನ ತೋರಿಸೋ ಹಾಗೆ ಮಾಡ್ತದೆ. ಅವ್ರಿಗೆ ಒಂದು ರೀತಿ ಕರುಣೆ ಬರ್ತದೆ, ಆರಾಧನಾ ಮೇಲೆ ಪ್ರೀತಿ ಬರ್ತದೆ. ಸ್ಲೈಟಾಗಿ ಒಪ್ಕೊಳ್ಳೋಕೆ ಸಿದ್ಧವಾಗ್ತಿದ್ದಾರೆ ಸೊಸೆ ಅಂತ ಸಾವಿತ್ರಿ ಅವರು. ನಂತರ ಈ ಕಡೆ ಮಹೇಶ್ ನಮ್ಮ ಅಮಲ ಏನು ಕೆಲಸ ಮಾಡ್ತೀರಾ ಅಂದಾಗ ನೀವು ಏನೇ ಹೇಳಿದ್ರು ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ನೀವು ಆಫೀಸಲ್ಲಿ ಕೆಲಸ ಮಾಡೋಂಗಿದ್ರೆ ನಾನು ನಿಮಗೆ ಕರಿತಾನೆ ಇಲ್ಲ, ನಿಮ್ಮ ಕೆಲಸ ಇಲ್ವೇ ಇಲ್ಲ, ನಿಮ್ಮನ್ನ ಇಲ್ಲಿ ಕರೆದಿರೋದೇ ಇಲ್ಲಿ ಕೆಲಸ ಮಾಡೋದಕ್ಕೆ ಅಂತ ಹೇಳ್ತಾರೆ. ಏನದು ಅಂದಾಗ ನನಗೆ ಗೊತ್ತಿದೆ ನಿಮಗೆ ಆರಾಧನಾ ಕಂಡ್ರೆ ಆಗೋದಿಲ್ಲ ಅಂತ ಅಂದಾಗ ಈ ಕಡೆ ಶಾಕ್ ಆಗ್ತಾರೆ. ಹೌದು, ನನ್ನ ಮಗಳಂತ ಪ್ರೀತಿಸಿದ್ರು ಅವಳಿಗೆ ತುಂಬಾ ಅಹಂಕಾರ, ನನ್ನ ಒಂದಿನ ಕೂಡ ಅಪ್ಪ ಅಂತ ಅಂದ್ಕೊಳ್ಳಿಲ್ಲ, ಅವಮಾನನೇ ಮಾಡ್ತಾ ಬಂದ್ಲು ಅಂತ ಹೇಳ್ತಿದ್ದಾರೆ. ಅವಳು ನನಗೂ ಶತ್ರು ನಿಮಗೂ ಅಂದಮೇಲೆ ಅವಳ ವಿರುದ್ಧ ನಾವು ಕೆಲಸ ಮಾಡಿದ್ರೆ, ಒಟ್ಟಿಗೆ ಕೆಲಸ ಮಾಡಿದ್ರೆ ಖಂಡಿತ ಅವಳನ್ನ ಮಟ್ಟ ಹಾಕ್ಬೋದು ಅಂತ ಅಮಲ ಹೇಳ್ತಿದ್ದಾರೆ. ಈ ಕಡೆ ಹೌದು, ಅವಳ ಅಹಂಕಾರ ಜಾಸ್ತಿ ಆಗಿದೆ, ಮದುವೆ ಆದಮೇಲೆ ತಲೆನೇ ನಿಲ್ತಾ ಇಲ್ಲ, ಅವಳನ್ನ ಮಟ್ಟ ಹಾಕಲೇಬೇಕು, ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಮಹೇಶ್ ಅವರು ಹೇಳ್ತಾರೆ. ಖಂಡಿತ ಅವಳು ನನಗೆ ಒಂದು ಉಳಿಗಾಲ ಕೊಡ್ತಿಲ್ಲ, ಅವಳದು ಈ ಮನೇಲಿ ದರ್ಬಾರ್ ಜಾಸ್ತಿ ಆಗ್ತಾ, ಒಂದೊಮ್ಮೆ ನನ್ನೇ ಮನೆಯಿಂದ ಹೊರಗಡೆ ದಬ್ಬಿಡ್ಬೋದು ಅಂತ ಭಯ ಶುರುವಾಗಿದೆ, ಅದಕ್ಕೋಸ್ಕರ ಮೊದಲು ಅವಳನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಅಮಲ ಹೇಳ್ತಿದ್ದಾಳೆ. ಈ ಕಡೆ ಮಹೇಶ್ ಮತ್ತು ಅಮಲ ಸೇರಿಕೊಂಡು ಏನು ಪ್ಲ್ಯಾನ್ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.